ನಮ್ಮ ಸಮುದಾಯದ ಲಾಬಿ ಮಾಡುವಂಥವ್ರು, ರಾಜಕೀಯವಾಗಿ ಎಮರ್ಜ್ ಆಗುವಂಥವ್ರು, ಇವನ ಹೆಸರು ಮಾಡ್ತಾ ಇದ್ದಾನೆ, ನಾಳೆ ಇವನೆಲ್ಲಿ ರಾಜಕೀಯಕ್ಕೆ ಬರ್ತಾನೋ ಅಥವಾ ಇವನೆಲ್ಲಿ ಒಳ್ಳೆ ಹೆಸರು ಮಾಡಿ ಸಮಾಜದಲ್ಲಿ ಇವನು ನಿಂತ್ಕೊಂಡ್ರೆ ನಮ್ಮಂಥವ್ರಿಗೆ ಎಲ್ಲಿ ನಷ್ಟ ಆಗುತ್ತೋ ಅನ್ನೋ ಕಾಣದ ಕೈಗಳು ಕೆಲಸ ಮಾಡಿರ್ತವೆ. ವಾಸ್ತವವಾಗಿ ಸೇವಾಲಾಲ್ ಪ್ರಶಸ್ತಿಯಿಂದ ಆರಂಭ ಆಯಿತು.
ಅಲ್ಲ, ಅಂಥವ್ರು ಯಾರು? ಅಲ್ಲ, ನಿಮ್ಗೆ ಅಂಥವ್ರು ಯಾರು?
ಅಲ್ಲ, ಯಾರು ಅವರು? ಕಾಣದ ಕೈ ಯಾರವರು?
ಯಾರು ಹೇಳಿ, ಅದೇನು
ನಿಮಗೆ ಯಾರು?
ನನಗೆ ನೇರವಾಗಿ ಪತ್ರ ಬರೆದಿದ್ದು ರುದ್ರಪ್ಪ ಲಮಾಣಿಯವರು ಪ್ರಶಸ್ತಿ ಕೊಡಬೇಕು ಅಂತ ಬರೆದ್ರು.
ತಪ್ಪಿಲ್ಲ.
ಯಾಕೆ ಯಾವಾಗ ಬರೆದ್ರು ಅಂದರೆ ನಾನು ಇದನ್ನು ಹೇಳಬಾರ್ದು ಅಂದ್ಕೊಂಡಿದ್ದೆ.
ಅಲ್ಲ,
ಹೇಳಿ ಹೇಳಿ.
ಬಟ್
ಹೇಳಿ ಹೇಳಿ, ತಪ್ಪೇನಿಲ್ಲ.
ನಾನೊಂದು ಪ್ರಶಸ್ತಿ ಸ್ಥಾಪನೆ ಮಾಡಿದೆ ಅಕಾಡೆಮಿಯಿಂದ, ಸಂತ ಸೇವಾಲಾಲ್ ಪ್ರಶಸ್ತಿ ಅಂತ 1 ಲಕ್ಷ ರೂಪಾಯಿದು. ಅದುವರೆಗೆ ಯಾವ ಅಕಾಡೆಮಿನೂ ಇಂಥ ಪ್ರಶಸ್ತಿ ಮಾಡಿರಲಿಲ್ಲ, 50,000ದ್ದು ಪ್ರಶಸ್ತಿ ಬಿಟ್ಟರೆ. 1 ಲಕ್ಷದ ಪ್ರಶಸ್ತಿ ಸೇವಾಲಾಲ್ ಹೆಸರಲ್ಲಿ ಸಾಹಿತ್ಯಶ್ರೀ ಮಾಡ್ಬೋದಿತ್ತು, ಸಾಂಸ್ಕೃತಿಕ ಕಲಾಶ್ರೀ ಅಂತ ಏನೋ ಪತ್ರ ಹೇಳ್ಬೋದಿತ್ತು. ಆದರೆ ಗುರು ಬಂಜಾರರ ಗುರು ಹೆಸರೇ ಇಡೋಣ ಅಂತ ಹೇಳಿ ಇಟ್ಟೆ. ಹಾಗಾಗಿ ಲಲಿತಾ ನಾಯಕರನ್ನ ನಮ್ಮ ಜನರಲ್ ಬಾಡಿ ತೀರ್ಮಾನ ಮಾಡಿದ್ವಿ ನಾವು. ಅವಾಗ ಏನಾಯಿತು, ಒಬ್ಬ ಹೆಂಗಸ್ಗೆ ಸೇವಾಲಾಲರ ಪ್ರಶಸ್ತಿ ಕೊಡೋದಾ, ಮಹಿಳೆ ಕೊಡೋದಾ ಅಂಥೇಳಿ ಚರ್ಚೆ, ಜಿಜ್ಞಾಸೆಗಳು. ಯಾರೋ ಸೇವಾಲಾಲ್ ಪೂಜಾರಿ ಕೊಡಬೇಕು ಅಂದರು, ಸೇವಾಲಾಲ್ ದೇವಸ್ಥಾನ ಕಟ್ಟಿದವ್ರು ಕೊಡಬೇಕು ಅಂದರು. ನಾವು ಸಾಹಿತ್ಯದಲ್ಲಿ ಸಂಸ್ಕೃತಿನಲ್ಲಿ ಕೆಲಸ ಮಾಡಿರುವಂಥವ್ರು, ಪ್ರಗತಿ ಪರವಾಗಿ ಕೆಲಸ ಮಾಡಿರುವಂಥ ನಮ್ಮ ಕ್ರೈಟೀರಿಯಾದಲ್ಲಿ ಫುಲ್ಫಿಲ್ ಮಾಡಿದಾಗ ಅವರೇ ಬಂದಿರಿ, ಯಾರು ನಿಲ್ಲಲ್ಲ. ನಿಮಗೂ ಗೊತ್ತಿದೆ, ಲಲಿತಾ ನಾಯಕ್ ಬಿಟ್ಟರೆ ನಮ್ಮಲ್ಲಿ ಆ ಥರ ಕೆಲಸ ಮಾಡಿದ್ರು ಇಲ್ಲ. ಹಾಗಾಗಿ ನಾವು ಅದನ್ನು ಆಯ್ಕೆ ಮಾಡಿದ್ವಿ. ಆಯ್ಕೆಯನ್ನು ತುಂಬ ಜನ ಪ್ರಶ್ನಿಸಿದರು, ನಮ್ಗೆ ಪ್ರಶಸ್ತಿ ಬರಬೇಕು ಅಂತೇಳಿ ಫೋನ್ ಮಾಡಿ ಧಮಕಿ ಹಾಕಿ ಗಲಾಟೆ ಆಗಿ ಹೋಮ್ ಮಿನಿಸ್ಟರ್ಗೂ ಕಂಪ್ಲೇಂಟ್ ಮಾಡಿ ಆ ಮಟ್ಟಕ್ಕೆಲ್ಲ ಆಗಿತ್ತು. ಆದಮೇಲೆ ಅವ್ರು ತಣ್ಣಗಾಗಿದ್ರು. ಆಮೇಲೆ ಅವರು ರುದ್ರಪ್ಪ ಲಮಾಣಿಯವರು ಕಂಪ್ಲೇಂಟ್ ಮಾಡಿದ್ರು. ಅವರು ಕೂಡ ಇದ್ರ ಬಗ್ಗೆ ಒಂದು ಸೀರಿಯಸ್ ಆಗಿ ಅವ್ರು ಫೋನ್ ಮಾಡಿ ಪ್ರಶಸ್ತಿನ ಅದನ್ನು ಬದಲಾವಣೆ ಮಾಡಿಬಿಡಿ, ಬೇರೆಯವ್ರಿಗೆ ನಮ್ಮ ಕಡೆಯವ್ರಿಗೊಬ್ರಿಗೆ ವಯಸ್ಸಾದವ್ರಿಗೆ ಕೊಡಿ ಅಂತ ಹೇಳಿದರು. ಹಾಗಾಗಿ ಈಗ ಟೈಮ್ ಮೀರಿತು, ಅವ್ರು ಮುಂಚಿತವಾಗಿ ಹೇಳಿದರೆ ಆಗ್ತಿತ್ತು, ಇಲ್ಲ ನಮ್ಮನ್ನು ಕೇಳದೆ ಮಾಡಿದ್ರಿ, ತಪ್ಪು ಮಾಡಿದ್ರಿ ಅಂದರು. ತಪ್ಪಾಗಿರ್ಬೋದು ಸರ್, ಆದರೆ ಕ್ರೈಟೀರಿಯಾ ಪ್ರಕಾರ, ನಿಯಮದ ಪ್ರಕಾರ ಪಾರದರ್ಶಕವಾಗಿ ಯಾರಿಗೆ ಸಿಗಬೇಕು ಅವ್ರಿಗೆ ಸಿಕ್ಕಿದೆ. ತಾವು ಮುಂದಿನ ಅವಧಿಯಲ್ಲಿ ಹೇಳಿದ್ರೆ ಅವ್ರಿಗೆ ಮಾಡ್ಬೋದು ಅಂತ ಹೇಳಿ. ಅದಕ್ಕೆ ಮುಂಚೆ ಅವರು ಅವ್ರ ಕಡೆಯವ್ರು ಇಬ್ಬರನ್ನ ಕೋಆಪ್ ಮಾಡ್ಕೊಳ್ಳಿ ಅಂದರು, ಮಾಡಿಕೊಂಡೆ. ಅವ್ರು ಹೇಳಿದರು ಎಲ್ಲ ಹಿರಿಯರು. ಆಮೇಲೆ ಅವ್ರಿಗೆ ಗೌರವ ಕೊಟ್ಟೆ. ಆಮೇಲೆ ಅವ್ರಿಗೂ ನಾನು ಬೇರೆ ಬೇರೆ ರೂಪದಲ್ಲಿ ಇಲ್ಲಿ ಪ್ರೆಸ್ ಕ್ಲಬ್ ಪ್ರಶಸ್ತಿಗೂ ಕೂಡ ನಾನು ಶಿಫಾರಸು ಮಾಡಿ ನಮ್ಮವ್ರಿಗೊಬ್ರು ಕೊಡಬೇಕು ಅಂದಾಗ ಇಲ್ಲೂ ಕೊಟ್ಟರು. ಈ ಥರದ್ದೆಲ್ಲ ಚೆನ್ನಾಗೇ ಇದ್ವಿ ನಾವು. ಅವ್ರಿಗೆ ಯಾರೋ ನನಗೆ ಬರಬೇಕಿತ್ತು ಪ್ರಶಸ್ತಿ ಅನ್ನೋರು ಸಿಕ್ಕಲಿಲ್ಲ ನಮಗೆ, ಫಸ್ಟ್ ಪ್ರಶಸ್ತಿ ನಾವೇ ತಗೋಬೇಕಿತ್ತು ಅನ್ನೋಂಥ ಕಾಣದ ಕೈಗಳು ಅವರನ್ನು ಪುಸಲಾಯಿಸಿ ಅವರಿಂದ ಒಂದು ಪತ್ರ ಬರೆಸಿದ್ರು.
ರುದ್ರಪ್ಪ ಲಮಾಣಿಯವರ ಪತ್ರದಲ್ಲಿ ಯಾರಿಗೆ ಕೊಡ್ಬೇಕಂತ ಪ್ರಶಸ್ತಿ?
ಅವರು ಕೆ ರೂಪ್ಲಾ ನಾಯ್ಕ್ ಅನ್ನೋರು ಒಬ್ಬ ರಿಟೈರ್ಡ್ ಎಂಪ್ಲಾಯಿ, 100 ವರ್ಷ. ಅವರು ಸಾಹಿತ್ಯದಲ್ಲಿಲ್ಲ, ಸಂಸ್ಕೃತಿಲ್ಲ. ಹಾಗಾಗಿ ಅವ್ರು ಕೊಡೋಕ್ಕೆ ಅವ್ರು ಮುಂಚೆ ಹೇಳಿ ಜನರಲ್ ಬಾಡಿ ಒಪ್ಕೊಂಡಿದ್ರೆ ಕೊಡ್ಬೋದಿತ್ತೇನೋ, ಹಾಗಾಗಿ ಕೊಡೋಕ್ಕಾಗಿರಲಿಲ್ಲ. ಆ ಥರದ ಸ್ವಲ್ಪ ಅವರಿಗೆಲ್ಲ ನನ್ನ ಮೇಲೆ ಸಿಟ್ಟಿತ್ತು. ಅವರೆಲ್ಲ ಪತ್ರ ಬರೆದು ಇವರು ಎಂಪ್ಲಾಯ್ ಕೊಡಬಾರ್ದು, ನಿಯಮ ಇದೆ, ರೂಲ್ ಇದೆ ಅಂತ ಎಲ್ಲ ಹೇಳಿದ್ರು. ಇದುವರೆಗೆ ನಿಮಗೂ GS Rudrappa ಅವರಿಂದ ಹಿಡಿದು ಕಳೆದ ಬಾರಿ ಮಾಲ್ಗತ್ತಿ ಅವರಿದ್ದರು, ವಸಂತ್ ಕುಮಾರ್ ಇದ್ದರು, ಸಾಕಷ್ಟು ದಿಗ್ಗಜ ಸಾಹಿತಿಗಳು, ಕಂಬಾರರು, ಸಿದ್ಧಲಿಂಗಯ್ಯ, ಬರದೂರು ಥರದವರೆಲ್ಲ ಎಂಪ್ಲಾಯ್ ಇದ್ದಾಗಲೇ ಇವಾಗಲೂ ಎಲ್ಲ ಅಕಾಡೆಮಿ 4-4 ಜನ ಎಂಪ್ಲಾಯ್ ಇದ್ದಾರೆ. ಹಾಗಾಗಿ ಅದೇನು ಸಮಸ್ಯೆ ಅಲ್ಲ ನನಗೆ. ಆದರೆ ಅವ್ರು ಬರೆದಿದ್ರು, ಸರ್ಕಾರಕ್ಕೆ ಹೋಗಿತ್ತು, ಅದೇನು ನಿರ್ಣಯ ಆಗಿರಲಿಲ್ಲ. ಇದು ಒಂದು ವರ್ಷದಿಂದ ನಡೀತಾನೆ ಇತ್ತು.
ಅಂದ್ರೆ ನೀವೀಗ ರುದ್ರಪ್ಪ ಲಂಬಾಣಿಯವರ ಒಂದು ನನ್ನನ್ನು ಎಲ್ಲ.
ರುದ್ರಪ್ಪ ಲಮಾಣಿ ಅವರು ಮಾಡಿದಾರೋ, ಅವರಿಂದ ಈಗ ಕೆಲವರು ಸಾಮಾಜಿಕ ಗುತ್ತಿಗೆ ತಗೊಂಡಿದ್ದೀವಿ ನಾವು ಸಮಾಜ ಅಂತ ಒಂದಷ್ಟು ಜನ ಓಡಾಡ್ತಿರ್ತಾರೆ.
ಯಾರು?
ಅವ್ರಿಗೆ ನಾನು ಕಾಂಪ್ಯೂಟರ್ ಥರ ಕಂಡಿರಬಹುದು. ಯಾವಾಗಲೂ ನೋಡಿ, ಮಹಾತ್ಮ ಗಾಂಧೀಜಿಯವರು ಅವ್ರಿಗಿನ್ನ ಹೇಳೋಕ್ಕಿಂತ ಮುಂಚೆ ಯಾರು ಒಬ್ಬರು ಬೈತಾ ಇಲ್ಲ ಅಂದರೆ ಅವ್ರು ಏನೋ ಕೆಲಸ ಮಾಡ್ತಾ ಇಲ್ಲ ಅಂತ, ಬೈತಾ ಇದ್ದಾರೆ ಅಂದ್ರೆ ಏನೋ ಒಂದಿಷ್ಟು ಮಾಡ್ತಾ ಇದ್ದಾರೆ ಅಂತ, ಅಟ್ಯಾಕ್ ಮಾಡ್ತಾ ಇದ್ದಾರೆ ತುಂಬ ಚೆನ್ನಾಗಿ ಮಾಡ್ತಾರೆ, ಮರ್ಡರ್ ಮಾಡೋ ಮಟ್ಟಕ್ಕೆ ಹೋಗ್ತಾರೆ ಅಂದ್ರೆ ತುಂಬ ಎತ್ತರದ ಕೆಲಸ ಮಾಡಿದ್ದಾರೆ ಅಂತ. ಮಹಾತ್ಮ ಗಾಂಧೀಜಿಯವ್ರ ಕತೆ ಗೊತ್ತು, ಅಂಬೇಡ್ಕರ್ ಅವ್ರ ಕತೆ ಗೊತ್ತು, ಎಲ್ಲ ಇವತ್ತು ಕೊಲೆ ಆಗಿರೋ ಅಂಥವ್ರು. ಆ ಥರದಲ್ಲಿ ನನಗೂ ಇದು ಟಾರ್ಗೆಟ್ ಆಗಿದೆ. ಈ ಥರದಲ್ಲಿ ಅದು ಸಿದ್ದರಾಮಯ್ಯ ಸಾಹೇಬರ ಗಮನಕ್ಕೆ ಹೋಗಿಲ್ಲ.
ಸರ್, ನೀವು ಹೇಳಿದ್ದೆ
ಈ ಥರದ್ದು ನಾನು ಮಾಡಿರೋ ಕೆಲಸ ಆಗಲಿ, ನಮ್ಮ ಫೇಸ್ಬುಕ್ಕಲ್ಲೆಲ್ಲ ನೀವು ನೋಡಿದ್ದೀರಿ, ಅವ್ರ ಗಮನಕ್ಕೆ ಹೋಗ್ಬೇಕು ಅಂತಾನೆ ನಾನು ಈ ಪ್ರೆಸ್ ಮೀಟ್ ಮಾಡ್ತಾ ಇರೋದು.
ಸರ್, ನೀವು
ಬನ್ನಿ ಸರ್.
ಗುತ್ತಿಗೆ ತಗೊಂಡವ್ರು ಯಾರು ಅವರು?
ಈಗ ನಮ್ಮಲ್ಲಿ ಹೆಸರು ಹೇಳಂಗಿಲ್ಲ ನಾನು. ನಂದು ಉದ್ದೇಶ ಇವತ್ತು ನಾನು ಇದನ್ನ ಏನು ಕಾಂಟ್ರವರ್ಸಿ ಮಾಡಬಾರ್ದು.
ಅಲ್ಲ, ಹೇಳಿ, ಯಾಕಂದ್ರೆ
ಹೆಸರು ಬೇಡ,
ಈಗ
ಸರ್ ನೋಡಿ,
ನಮ್ಮನ್ನು
ನಮ್ಮಲ್ಲಿ ಈಗ
ಅಲ್ಲ
ಕಿತ್ತಾಕಿದ್ದಾರೆ ಅಂತಾನೆ ಹೇಳಿ ಬೇಕಲ್ಲ.
ಸಿದ್ದರಾಮಯ್ಯ ಅವ್ರಿಗೆ ಹತ್ರದಲ್ಲಿ ನಮ್ಮ ಸಮುದಾಯದಲ್ಲಿ ಇರೋದು ಅನಂತ್ ನಾಯಕ್ ಥರದವ್ರು ಇರ್ತಾರೆ.
ಹಾಂ,
ಕೆಲವರು ನಾನು ಪಕ್ಷದ ಪರವಾಗಿ ಮಾತಾಡ್ತಾ ಇಲ್ಲ ಅಂತ ಕೆಲವರು ಏನಾರು ಹೇಳಿರ್ಬೋದು. ಮೀಸಲಾತಿ ಸಂದರ್ಭದಲ್ಲಿ ನಾನು ನನ್ನ ನಿಲುವು ಸಮುದಾಯದ ಪರವಾಗಿ ಮಾತಾಡಿರ್ತೀನಿ, ನ್ಯೂಟ್ರಲ್ ಆಗಿ. ಯಾಕಂದ್ರೆ ಎಂಪ್ಲಾಯಿ ನಾನು, ಇಂಥ ಪಕ್ಷ ಅಂತ ಮಾತಾಡಂಗಿಲ್ಲ, ಮಾತಾಡಿರಲ್ಲ. ಆ ಥರ ನಾವು ಒಗ್ಗಟ್ಟಾಗಿ ಹೋಗಿ ನೀವು ರಾಜಕಾರಣ ಮಾಡಬೇಡಿ, ಸಮುದಾಯದ ಹಿತದಲ್ಲಿ ಕೆಲಸ ಮಾಡಿ ಅಂತ ನಾನು ಎಷ್ಟೋ ಜನ ನಮ್ಮ ನಾಯಕರುಗಳಿಗೆ ಮಾತಾಡಕ್ಕೆ ಬಿಡ್ತಿರ್ಲಿಲ್ಲ. ಎಲ್ಲಿ ಬೇರೆ ಸಂದರ್ಭದಲ್ಲಿ ನಮ್ಮ ಸಭೆಗಳಲ್ಲಿ ಯಾರಿಗೆ ನಾಯಕರಂತ ನಾಲ್ಕೈದು ಜನ ಗುರುತಿಸ್ಕೊಂಡಿರೋರಿಗೆ ಯಾವುದೇ ಕಾರಣಕ್ಕೆ ನೀವು ಮಾತಾಡಬೇಡಿ, ನನ್ನೊಬ್ಬನಿಗೆ ಬಿಟ್ಟಿದ್ದಿದ್ದು. ಯಾಕಂದ್ರೆ ನೀವು ಕೆಲಸ ಮಾಡ್ತಾ ಇದ್ರಿ, ನೀವು ಹೆಚ್ಚು ಪರಿಚಯ ಇಲ್ಲದೆ ಇದ್ರು ನಿಮಗೆ ನಾವು ಅವಕಾಶ ಕೊಡ್ತೀವಿ, ನೀವು ಮಾತಾಡಿ ನನ್ನೊಬ್ಬನಿಗೆ ಹೇಳ್ತಾ ಇದ್ದ ಸಂದರ್ಭದಲ್ಲಿ ನಾನು ಕನ್ವಿನ್ಸ್ ಮಾಡಿ ಇವ್ರು ಹಿರಿಯರಿದ್ದಾರೆ, ಮಾತಾಡಲಿ ಅಂತೇಳಿ ನಾನೇ ಮಾತಾಡ್ಸಿದ್ದೀನಿ ಹೊರತು ಅವ್ರ ವಿರುದ್ಧ ನಾನು ಇಷ್ಟು ನನಗೆ ಪತ್ರ ಬರೆದಿದ್ದಾರೆ ಅಂತ ನಾನು ಯಾವತ್ತೂ ಅವ್ರ ವಿರುದ್ಧ ಮಾತಾಡಿಲ್ಲ. ಗೌರವ ಕೊಟ್ಟಿದ್ದೀನಿ ಹಿರಿಯರು ಅಂತ. ಆಮೇಲೆ ಅವ್ರು ಸಚಿವರಾಗಲಿ ಅಂತಾನೆ ನಾನು ಪ್ರೆಸ್ ಪ್ರಶಸ್ತಿ ಇನ್ನೊಂದು ಇನ್ನೊಂದೆಲ್ಲ ಮಾಡಿರುವಾಗ ನನ್ನ ವಿರುದ್ಧ ಈ ಥರದಲ್ಲಿ ಕೆಟ್ಟದಾಗಿ ಯಾರು ಹೇಳಿರ್ಬೋದು, ಅಥವಾ ನನ್ನ ಕೆಲಸವೇ ನನ್ನನ್ನು ಕಿತ್ತಾಕ್ಸ್ತಾ, ಅಥವಾ ನಾನು ಬನ್ನಿ ಸುರೇಂದ್ರ ಅವರೇ ಪ್ಲೀಸ್. ಆಮೇಲೆ ನಾನು ಒಳ್ಳೆ ಕೆಲಸ ಮಾಡಿದ್ದೆ, ನನ್ಗೆ ಮುಳುವಾಯ್ತಾ ಅಂತ ಸುಮಾರು ಜನಕ್ಕೆ ಈ ಥರದ ಅನುಭವ ಆಗಿರೋದ್ರಿಂದ ಈಗ ಕುಂ ವೀರಭದ್ರಪ್ಪ ಅವರು, ಮರಳು ಸಿದ್ದಪ್ಪನವರು, ಬರಗೂರು ಥರದವರು, ನಮ್ಮ ಅಗ್ರಹಾರ ಕೃಷ್ಣಮೂರ್ತಿ ಈಗ ತಾನೇ ನಮಗೆ ಇವರು ಎಲ್ಲ ಹಿರಿಯ ಸಾಹಿತಿಗಳು, ನಿಮ್ಗೆ ತುಂಬ ಅನ್ಯಾಯ ಆಯಿತು, ಒಳ್ಳೆ ಕೆಲಸಗಾರರು, ಒಂದು ಪುಟ್ಟ ಅಕಾಡೆಮಿನ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೀವು ಕಟ್ಟಿ ಮಾಡ್ತಾ ಇದ್ರಿ. ನಮ್ಮ ನಿಗಮದವರೇ ಹೇಳ್ತಾ ಇದ್ರು, ನಮ್ಮ ಹತ್ರ 100 ಕೋಟಿ ಇದ್ರೂ ನಿಮ್ಮಷ್ಟು ಕೆಲಸ ಮಾಡೋಕ್ಕಾಗಲಿಲ್ಲ, ನೀವು 30 ಲಕ್ಷದಲ್ಲಿ 300 ಕೋಟಿ ಕೆಲಸ ಮಾಡಿದ್ದೀರಿ, ನಿಮಗೆ ಒಳ್ಳೆಯದು ಆಗ್ತಾ ಇದೆ ಸಮಾಜಕ್ಕೆ ಅಂತ. ನಮ್ಮ ಸಮಾಜದಲ್ಲಿ ನೀವು ಎಲ್ಲರೂ ಸರ್ವೆ ಮಾಡಿ, ಜನಸಾಮಾನ್ಯರೆಲ್ಲ ತುಂಬ ನನ್ನ ಬಗ್ಗೆ ಒಳ್ಳೆ ಗೌರವ ಇಟ್ಕೊಂಡಿದ್ದಾರೆ, ಕೆಲಸಗಾರ ಒಳ್ಳೆ ಮಾಡ್ತಾ ಇದ್ದಾನೆ, ಕೆಲಸ ಮಾಡೋದೇ ಇವತ್ತು ನನಗೆ ಮುಳುವಾಯಿತು.
ಈ ಆದೇಶ ಕೊಡಿಸ್ತಿದ್ರು ನ್ಯಾಯಾಲಯ ಮುಖ ಹೋಗ್ತೀರಾ?
ನ್ಯಾಯಾಲಯಕ್ಕೆ ಹೋಗೋಕ್ಕಾಗಲ್ಲ. ಮುಂದಿನ ಆದೇಶವರೆಗೆ ಸರ್ಕಾರ ನಿಮಗೆ ನೇಮಿಸಿದೆ, ತೆಗೆಯೋ ಅಧಿಕಾರ ಅವ್ರಿಗಿರೋದ್ರಿಂದ ಈ ಥರದ ಕೋರ್ಟಲ್ಲಿ ತುಂಬ ಬಿದ್ದೋಗಿದ್ದಾರೆ. ನನ್ನ ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶ ಇಷ್ಟೇ. ಸಿದ್ದರಾಮಯ್ಯ ಸಾಹೇಬರು ನನಗೆ ಒಳ್ಳೆ ಒಬ್ಬ ಸಣ್ಣ ಗುಬ್ಬಿಗೆ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ರು, ಅದಕ್ಕೆ ನಾನು ಧನ್ಯವಾದ ಹೇಳ್ಬೇಕು. ಎರಡನೇದು, ತೆಗ್ದಿದ್ದಕ್ಕೂ ನಾನು ಸ್ವೀಕರಿಸ್ತೀನಿ, ನೀವು ತೆಗ್ದಿದ್ದೀರಾ ಸರ್, ಆದರೆ ನನ್ನ ಒಳ್ಳೆ ಕೆಲಸನ ನೀವು ಗುರುತಿಸ್ಲಿಲ್ವಲ್ಲ ಸರ್, ಗುರುತಿಸಿ ಅಂತ ಹೇಳ್ತಾ ಇದ್ದೀನಿ. ಸಾಧ್ಯವಾದರೆ ಮರುಪರಿಶೀಲನೆ ಮಾಡಿ, ನನ್ನ ತಪ್ಪು ನನಗೆ ಅರಿವು ಮಾಡಿಸಿ, ನನಗೆ ಇದುವರೆಗೆ ಏನು ಮಾಡಿದ್ದೀನಿ ಅಂತ ನನಗೇ ಗೊತ್ತಿಲ್ಲ ಹೇಳಿ. ಈಗ ಮಾಧ್ಯಮದಲ್ಲೆಲ್ಲ ವಜಾ ಮಾಡಿದೆ ಅಂತ ಬಂದ್ಬಿಡ್ತು. ಗೋವಿಂದ ಸ್ವಾಮಿ ಎಲ್ಲೋ ಕಳ್ತನ ಮಾಡಿದ್ದಾನೆ, ಅವ್ಯವಹಾರ ಮಾಡಿದ್ದಾನೆ, ಅದಕ್ಕೆ ವಜಾ ಮಾಡಿದ್ದಾರೆ ಅಂತ ಮೆಸೇಜ್ ಹೋಗಿದೆ. ನಮ್ಮ ಊರ ಕಡೆ ಎಲ್ಲ ಮಾತಾಡ್ತಿದ್ದಾರೆ. ನನಗೆ ಅದು ಸ್ಪಷ್ಟತೆ ಆಗ್ಬೇಕು, ನಾನು ತಪ್ಪು ಮಾಡಿಲ್ಲ, ಕಳ್ತನ ಹಣದ ವ್ಯವಹಾರ ಅದು ಸಮೀಕ್ಷೆನೆ, ಅದನ್ನು ವರದಿ ಎಲ್ಲ ತಗೊಂಡಿದ್ದಾರೆ, ಏನೂ ಆಗಿಲ್ಲ ಅಂತ. ಅವಾಗ ಕೆಲ ಅಧಿಕಾರಿಗಳು ಇಲ್ಲ ಇಲ್ಲ ಇವ್ರಿಗೆ ಸಿಗಿಸ್ಲೇಬೇಕು ಅಂತ ಹೇಳಿ ಕೆಲವರು ನೇಮಿಸಿ ಅಧಿಕಾರಿಗಳನ್ನ ನೇಮಿಸ್ಕೊಂಡು ಮಾಡಿದಾರಂತಾನೂ ಆರೋಪ ಇದೆ. ಅದೇನು ಮಾಡಿದಾರೋ ನನಗಂತೂ ಗೊತ್ತಿಲ್ಲ. ನಾನು ಕೆಲಸ ಮಾಡಿದ್ದೀನಿ, ನನ್ನ ಪಾಡಿಗೆ ನಾನು ಬಂದಿದ್ದೀನಿ. ಇದು ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ.ಕೆ. ಶಿವಕುಮಾರ್ ಅಂತವ್ರ ಗಮನಕ್ಕೆ ಹೋಗಬೇಕು. ಸರ್ಕಾರ ನನ್ನನ್ನು ಜವಾಬ್ದಾರಿ ಕೊಟ್ಟಿದ್ದಕ್ಕೆ ನಾನು ಕೃತಜ್ಞತೆ ಹೇಳಬೇಕು ಅಂತ ಪತ್ರಿಕಾಗೋಷ್ಠಿ ಮಾಡಿದ್ದೀನಿ. ಮುಂದಿನ ದಿನದಲ್ಲಿ ನನ್ನ ಕೆಲಸ ಗುರುತಿಸಿ ನನಗೆ ಮರುಪರಿಶೀಲನೆ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲ ಇನ್ನೂ ನೀವು ಮುಂದಿನ ದಿನದಲ್ಲಿ ಒಳ್ಳೆ ಜವಾಬ್ದಾರಿ ಕೊಟ್ಟರೆ ನಿಭಾಯಿಸಬಲ್ಲೆ ನಾನು ಅಂತ ಹೇಳ್ತೀನಿ. ನಾನು ಸರ್ಕಾರಿ ನೌಕರನಾಗಿ ಸರ್ಕಾರ ಕಾಂಗ್ರೆಸ್ಗೆ ಕೊಡಬೇಕು ಮತ, ನೀವು ವೋಟ್ ಹಾಕಿ ಅಂತ ನಾನು ಭಾಷಣ ಮಾಡದೇ ಇರ್ಬೋದು, ಆದರೆ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರೋ ಕೆಲಸ ಮಾಡಿದ್ದೀನಿ. ನೀವು ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ನಿಮ್ಮ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಳ್ಳಿ. ನಮ್ಮ ಸಮುದಾಯದಲ್ಲಿ ಯಾರು ನಾವೇ ಬಂಜಾರ ರತ್ನರು, ಬಂಜಾರರ ಸಾಮಾಜಿಕ ಚಿಂತಕರು ಅಂತ ಹೇಳ್ಕೊಂಡಿದ್ದಾರಲ್ಲ, ಅವ್ರ ಮಾತು ಕೇಳಬೇಡಿ. ಜನಸಾಮಾನ್ಯರು, ನಾನು ಯಾರು ಕೆಲಸ ಇಷ್ಟು ಜನಕ್ಕೆ ಅವಾರ್ಡ್ ಕೊಟ್ಟಿದ್ದೀನಿ, ಇಷ್ಟು ಕೆಲಸ ಮಾಡಿದ್ದೀನಿ, ಈ ಬುಕ್ಲೆಟ್ ಎಲ್ಲ ನೀವು ನೋಡಿ, ಇದರಲ್ಲಿ ಇಲ್ಲಿರೋರ್ಗೆ ಯಾರಿಗಾರು ಫೋನ್ ಮಾಡಿ ಅವ್ಯವಹಾರ ಮಾಡಿದಾನ, ಪ್ರಶಸ್ತಿಗೆ ದುಡ್ಡು ತಗೊಂಡಿದ್ದಾನ. ಈಗ ಲಲಿತಾ ನಾಯಕ್ ಅಂತವ್ರಿಗೆ ಕೊಟ್ಟಾಗ ನಾವು ಅವ್ರ ಹತ್ರ ಏನು ಅವ್ಯವಹಾರ ಮಾಡೋಕ್ಕಾಗತ್ತಾ? ನಾವು ಎಲೆಮರೆ ಕಾಯಿ ಥರ ಯಾರು ನಿರಂತರವಾಗಿ ಕೆಲಸ ಮಾಡಿದ ಅಂಥವ್ರು ಗುರುತಿಸಿ ಕೆಲಸ ಮಾಡಿದ್ದೀನಿ. ಪಾರದರ್ಶಕತೆ, ಪ್ರಾಮಾಣಿಕತೆ ಎಲ್ಲ ಇಟ್ಕೊಂಡು ನಾನೊಬ್ಬ ನೌಕರನಾಗಿ, ಆಮೇಲೆ ಕೆಲವು ಸರಿ ನಮ್ಮ ಸದಸ್ಯರು ಪ್ರಶಸ್ತಿಗಳನ್ನು ತನ್ನ ಸಂಬಂಧಿಕರು ಕೊಟ್ಟಾಗ ನಾನು ಅದನ್ನು ಟೀಕೆ ಮಾಡಿದ್ದೀನಿ. ಎಷ್ಟೋ ಸರಿ 2-3 ಲಕ್ಷ ತಗೊಂಡೋಗಿ ಏನೂ ಯೋಜನೆಗಳು ಕಾವ್ಯ ರಚನೆ ಮಾಡಿ, ಕಮ್ಮಟ ಮಾಡಿ, ಕಾವ್ಯ ಗೋಷ್ಠಿ ಮಾಡಿ, ಅದನ್ನು ಮುದ್ರಣ ಮಾಡಿ ಅಂತ ದುಡ್ಡು ಕೊಟ್ಟಿರ್ತೀವಿ. ಮಾಡದೇ ಇದ್ದಾಗ ನಾನು ಅದನ್ನು ಪ್ರತಿಭಟನೆ ಮಾಡಿದ್ದೀನಿ. ನಾಟಕ ರಚನೆ ಮಾಡಿ, ನಾಟಕ ಪ್ರದರ್ಶನ ಮಾಡಿ, ಅದನ್ನು ದಾಖಲೆ ಮಾಡಿ ವೆಬ್ಸೈಟ್ಗೆ ಹಾಕಿ ನಂಗೆ ಮಾಡದೇ ಇದ್ದಾಗ ನಾನು ಅವ್ರನ್ನ ಸದಸ್ಯರನ್ನ ನಾನು ಕ್ಲಾಸ್ ತಗೊಳ್ತೀನಿ. ಆವಾಗ ಅವ್ರಿಗೆ ಸಹಜವಾಗಿ ನನ್ನ ಮೇಲೆ ಕೋಪ ಬರುತ್ತೆ. ಇಂಥವರು ಕೆಲವರು ಆಮೇಲೆ ಅವರು ಕೋಪ್ ಮಾಡ್ಕೊಂಡು ಅವ್ರ ಜೊತೆಗೆ ಏನೋ ಅರ್ಜಿ ಬರೆದ್ರಂತೆ, ಅದು ಎಲ್ಲ ಈ ಸಮೀಕ್ಷೆ ಇದು ಮಾಡಿ ಏನೂ ಆಗಿಲ್ಲ ಅಂತ ಗೊತ್ತಾಯಿತು. ಕೊನೆಗೆ ಎಲ್ಲ ಕ್ಲಿಯರ್ ಆಗಿದ್ದಾಗ ನನಗೆ ಯಾಕೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟರು ಅಂತ ಗೊತ್ತಾಗಲಿಲ್ಲ.
ಈಗ ನಿಮ್ಮ ಸಮಾಜದ ಮುಖಂಡರು ಸ್ವಾಮಿಗಳಿದ್ದಾರೆ, ಬೇರೆ ಇನ್ನು
ನಿಮಗೆ
ಈಗ ಲಲಿತಾ ನಾಯ್ಕ್ ಮೇಡಮ್ಗೂ ನಾನು ಮಾತಾಡಿ ನೀವು ನನಗೆ ಅಂದಾಗ ನಾನು ಮಾತಾಡೋದು ಸ್ವಾರ್ಥಿ ಆಗ್ತೀನಿ, ನಿಮ್ಮ ಬಗ್ಗೆ ಸಹಾನುಭೂತಿ ಇದೆ, ಆ ಪ್ರಶಸ್ತಿನೂ ನಾನು ತಂದು CM ಮುಂದೆ ಇಟ್ಬಿಡ್ತೀನಿ, ಅವ್ರಿಗೆ ಯಾರು ಆಸ್ಪಿರೆಂಟ್ ಅವ್ರು ಕೊಟ್ಬಿಡಿ ಅಂತಾನೂ ಹಿಂದೆ ಅವರೆಲ್ಲ ಮಾತಾಡಿದ್ದಾರೆ.
ಅಲ್ಲ ಗೋವಿಂದ,
ನಾನು ಬೇಡ ಮೇಡಮ್, ನಮ್ಮ ಸಮಿತಿ ತೀರ್ಮಾನ ಮಾಡಿದೆ, ಎಲ್ಲ ಸದಸ್ಯರು ಒಪ್ಕೊಂಡಿದ್ದೀರಿ, ನೀವು ಅರ್ಹರಿದ್ದೀರಿ, ತಗೊಂಡಿದ್ದೀರಿ, ನೀವು ಅದರ ದುಃಖ ಪಡಬೇಡಿ ಅಂತೆಲ್ಲ ಮಾಡಿದ್ರು ಕೂಡ ಹಿಂಗಾಗಿದೆ ಅಂದರೆ ನಾನು ಇದು ಈಗ ನೋಡಿ, ನಾನು ಇದುವರೆಗೆ ಮಾಡಿರೋ ಯೋಜನೆಗಳಲ್ಲಿ ಎಷ್ಟು ಕೆಲಸ ಮಾಡಿದ್ದೀನಿ, ನೀವು ಇದನ್ನು ಇಲ್ಲಿ ನೋಡ್ಕೊಳ್ಳಿ, ಕೊಡ್ತೀನಿ. ಆಮೇಲೆ ಮುಂದೆ ನಾನು ಸಾಂಸ್ಕೃತಿಕ ವಿಶ್ವಕೋಶ ಮಾಡಬೇಕು, 100 ಕೃತಿಗಳ ರಚನೆ ಮಾಡಬೇಕು, ಸಾಕ್ಷ್ಯಚಿತ್ರಗಳು ಮಾಡಬೇಕು, ತಾಂಡ ತಾಂಡಗಳಲ್ಲಿ ಸಾಹಿತ್ಯ, ಶಿಕ್ಷಣ, ಸಂಸ್ಕೃತಿ ಇದು ಎಲ್ಲ ತರಬೇತಿ ಕಮ್ಮಟ ಮಾಡಬೇಕು, ಜಾಗೃತಿ ಮೂಡಿಸ್ಬೇಕು ಅಂತ ಈಗ ಆಲ್ರೆಡಿ ನಡೀತಾ ಇದೆ. ಅದು ಎಲ್ಲ ನಡೀತಿದೆ, ಪುಸ್ತಕಗಳು ಪ್ರಕಟಣೆ ಆಗ್ತಾ ಇದೆ. ವೆಬ್ಸೈಟಲ್ಲಿ ನಾನು ಡಿಕ್ಷನರಿ ಮಾಡಿ ಅದನ್ನು ಎಲ್ಲ ಭಾಷಿಕರು ಬಂಜಾರ ಭಾಷೆ ಕಲಿಯುವಂಥ ವ್ಯವಸ್ಥೆ ಮಾಡ್ತಾ ಇದೆ. ಎಲ್ಲ ನಡೀತಿರೋ ಸಂದರ್ಭದಲ್ಲಿ ಈ ಥರ ಆಗಿದ್ದು ನನಗೆ ಒಂಥರ ಬೇಸರ ಆಯಿತು. ಹಾಗಂತ ನಾನೇನು ದುಃಖನೂ ಪಡ್ತಾ ಇಲ್ಲ, ಕೆಲಸ ಮಾಡೋರು ಎಲ್ಲರೂ ಮಾಡ್ತೀವಿ. ಆಮೇಲೆ ನನಗೆ ಅಲ್ಲಿಂದ ಏನು ಲಾಭ ಇರಲಿಲ್ಲ, ಲಾಭ ಇದ್ದಿದ್ರೆ ಯೋಚನೆ ಮಾಡಬೇಕಿತ್ತು. ನನಗೆ ಲಾಸೇ ಆಗ್ತಾಯಿತ್ತು ಅಲ್ಲಿ ಕೆಲಸ ಮಾಡೋದು. ನಾನು ವೈಯಕ್ತಿಕವಾಗಿ ನನಗೇನು ಅಲ್ಲಿಂದ ಬೆನಿಫಿಟ್ ಇರಲಿಲ್ಲ. ನನ್ನ ಇಲ್ಲಿ ಸಂಬಳ ಇತ್ತು, ಅದು ಇಲ್ಲಿ ಅರ್ಧ ದಿನ ಕೆಲಸ ಮಾಡ್ತಿದ್ದೆ, ಅಲ್ಲಿ ಅರ್ಧ ದಿನ ಕೆಲಸ ಮಾಡ್ತಿದ್ದೆ. ಇವಾಗ ನಾಳೆಯಿಂದ ಇಲ್ಲಿ ಫುಲ್ ಡೇ ಕೆಲಸ ಮಾಡ್ತೀನಿ, ಅಷ್ಟು ಬಿಟ್ಟರೆ ನನಗಿನ್ನೇನು ನಷ್ಟ ಇಲ್ಲ. ನನಗೆ ಬರೋ ದುಃಖ ಏನಂದರೆ ನನಗೆ ಈ ಥರ ಏಕಾಏಕಿ ತೆಗೆದಿದ್ದು ರಾಂಗ್ ಮೆಸೇಜ್ ಹೋಗಿದೆ. ನಾನು ಪ್ರಾಮಾಣಿಕವಾಗಿದ್ದೇನೆ, ಅದನ್ನು ಮೀಡಿಯಾ ಮೂಲಕ ನಾನು ಸಮರ್ಥಿಸ್ಕೋಬೇಕಾಗಿದೆ.
ಅಲ್ಲ, ನೀವು ಯಾವ ಪಕ್ಷದ ಜೊತೆಗೆ ಗುರುತಿಸ್ಕೊಟ್ಟಿದ್ರಿ, ಈ ಪಕ್ಷಕ್ಕೆ ಇದು ಮಾಡಿದ್ರಿ ಅನ್ನೋದೇ ನಿಮ್ಮ ಮೇಲೆ ನಿಂತಿದ್ದು, ಅದಕ್ಕೋಸ್ಕರನೇ ಅದೇ.
ಹೋಗಿದ್ದಿದ್ರೆ ಅದೇ ನಾನು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿ ಮಾತಾಡ್ಲಿಲ್ಲ ಅಂತಾನೂ ಇರಬಹುದೇನೋ, ಅಥವಾ ಮಾತಾಡೋವಂಥವ್ರು ಬರ್ಬೇಕು ಅಂತ ಏನಾದ್ರು ಮನ್ಸಲ್ಲಿ
ಅಲ್ಲ, ಬೇರೆ ಪಕ್ಷದ ಪರವಾಗಿ ಏನಾದ್ರು ಹೋದ್ರೆ, ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷದ ಪರವಾಗಿ ಏನಾದ್ರು.
ಏನು ಇಲ್ಲ ಸರ್. ನಾನು ಯಾವ ಪಕ್ಷ ಪ್ರಗತಿ ಪರವಾಗಿ ಮಾತಾಡಿರ್ತೀನಿ ಬಿಟ್ರೆ ಯಾವ ಪಕ್ಷಕ್ಕೂ ಬೆಂಬಲ ಮಾಡಕ, ನಾನು ಕಾಂಗ್ರೆಸ್ ಬೆಂಬಲ್ಸಕ್ಕಾಗಲ್ಲ. ಎಂಪ್ಲಾಯಿ ಅಕಾಡೆಮಿಗಳಲ್ಲಿ ಬೆಂಬಲಿಸ ನಿಗಮದವ್ರು ಮಾಡ್ಬೋದು ಅದನ್ನ.
ಅಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ
ಈಗ DK Shivakumar ಅಕಾಡೆಮಿಗಳ ಸಭೆ ಕರೆದಾಗ ಅದೇ ಚರ್ಚೆ ಆಗಿದ್ದು, ಕರಿಯಂಗಿಲ್ಲ ನೀವು ಅಂತ. ಸ್ವಾಯತ್ತ ಸಂಸ್ಥೆಗಳು
ಕಾಂಗ್ರೆಸ್ ಪಕ್ಷ ಸರ್ಕಾರದಲ್ಲಿ ಪ್ರಾಮಾಣಿಕತೆ ಬೆಲೆ ಇಲ್ಲ ಅಂತೀರಾ?
ಅದು ನಾನು ಹೇಳಕ್ಕಾಗಲ್ಲ. ಪ್ರಾಮಾಣಿಕತೆ ಗುರುತಿಸಿಲ್ಲ ಅಂತ ಹೇಳ್ತೀನಿ, ಗುರುತಿಸ್ಬೇಕು ಅಂತ ಹೇಳ್ತೀನಿ.
ಅಲ್ಲ, ಒಂದ್ಸತಿ ನೀವು ಒಂದ್ಸತಿ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಆ ಕೆಲವು ಸದಸ್ಯರು ನೀವೇನು ಹೇಳುವಾಗ ಒಂದು ಎರಡು ಮೂರು ಇದಾಯ್ತು ನೋಡಿ.
ಹಾ,
ಒಂದ್ಸರ್ತಿ ನೀವೇ ಪ್ರೆಸ್ ಕಾನ್ಫರೆನ್ಸ್ ನಿಮ್ಗೆ ಜ್ಞಾಪಕ ಇರಬೇಕು.
ಸದಸ್ಯರ ಏನ್ ಮಾಡಿದ್ರು?
ಹಾ, ಸದಸ್ಯ ಅಲ್ಲ, ಅವಾಗ ಕೆಲವು ಸದಸ್ಯರು ಬೇರೆ ಬೇರೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಅದು
ಅದು ಇದೆ ನೋಡಿ. ಈಗ ನನ್ನ ಹತ್ರ ಸದಸ್ಯರಿದ್ದವರು ಅಧ್ಯಕ್ಷ ಸ್ಥಾನಕ್ಕೆ ಒಂದಿಬ್ರು, ಇಬ್ರು ಮೂರು ಜನ ಅಧ್ಯಕ್ಷ ಸ್ಥಾನಕ್ಕೆ ಆಸ್ಪಿರೆಂಟ್ ಇದ್ದವರು.
ಆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹಂಗಾಗೋಯ್ತು. ಹಾ, ನೀವೇನು ಬೇರೆ ಮಾತಾಡ್ಬಿಟ್ರು.
ನಾನು ಆದಾಗ ಅವ್ರಿಗೆ ಮುಜುಗರ ಆಗಿರುತ್ತೆ, ಬೇಜಾರಾಗಿರುತ್ತೆ. ಅವ್ರಿಗೆ ಹೇಳಿದೆ, ಸ್ನೇಹಿತರೆ ಅವರೆಲ್ಲ, ನೋಡಪ್ಪ ಈಗ ನಾನು ಅಧ್ಯಕ್ಷ ಆಗಿದ್ದೀನಿ, ನನ್ನಲ್ಲಿ ಪ್ರತಿಭೆ ಇದೆಯೋ ಪ್ರಾಮಾಣಿಕತೆ ಇದೆಯೋ ಇಲ್ವೋ, ಆ ಸ್ಥಾನದಾಗ ಕೂತ್ಕೊಂಡಾಗ ಗೌರವ ಕೊಡಿ, ಇಳಿದಾಗ ನಾವು ಸ್ನೇಹಿತರಾಗಿ ಕಿತ್ತಾಡೋಣ, ಏ ನಿನ್ಗೆ ಅರ್ಹತೆನೆಲ್ಲ ಚೇರ್ಮನ್ ಆಗ್ಬಿಟ್ಟೆ ಅಂತ ಹೇಳೋರು ಇದ್ದಾರೆ. ಆಯ್ತು, ಅರ್ಹತೆ ಇದೆಯೋ ಇಲ್ವೋ ಅದು ತೀರ್ಮಾನ ನೀವು ಮಾಡ್ತೀರಿ, ನಾವು ಮಾಡೋ ಕೆಲಸದಿಂದ ಗೊತ್ತಾಗುತ್ತೆ ಅಂತ ನಾನು ಹೇಳ್ತಿದ್ದೆ. ಕೊನೆಗೆ ಅವ್ರು ಚೆನ್ನಾಗೇ ಇದ್ದವರು ಏಕಾಏಕಿ ಸ್ವಲ್ಪ ಆ ಥರ ಪತ್ರಿಕೆ ಬರೆದಿದ್ದಾರೆ ಅವರು ರುದ್ರಪ್ಪ ಲಮಾಣಿಯವರು. ಬಟ್ ಇದೆಲ್ಲ ನಾನು ಹೇಳಂಗಿಲ್ಲ, ಇದು ಯಾಕಂದರೆ ಅದು ಒಳಗಡೆ ವಿಷಯ, ನೀವು ಅದನ್ನು ಯಾವ ಥರ ಬರೀತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ನನಗೆ ನನ್ನ ಬಗ್ಗೆ ಸಿದ್ದರಾಮಯ್ಯ ಸಾಹೇಬರು ಕನಿಕರ ಇಟ್ಕೋಬೇಕು, ಕೆಲಸ ಮಾಡಿದ ಅನ್ನೋದು ಗೊತ್ತಾಗಬೇಕು ಅವ್ರಿಗೆ ಅನ್ನೋದೇ ನನ್ನ ಉದ್ದೇಶ. ಬನ್ನಿ ಮೇಡಮ್, ನಾಗೇಶ್ ಬನ್ನಿ, ಬ್ರದರ್ ಬನ್ನಿ, ಸುರೇಂದ್ರ ಅವರೇ ಬನ್ನಿ ಸರ್.
ಬಟ್ ಇಡೀ ಅಕಾಡೆಮಿಗಳಲ್ಲಿ ನಿಮ್ಮೊಬ್ಬರದೇನೆ ನಮ್ಮ ಪತ್ರಿಕೆ ನಮಗೆ ಪ್ರೆಸ್ ನೋಟ್ಗಳು, ನಿಮ್ಮ ಕಾರ್ಯಕ್ರಮಗಳನ್ನು ಆವಾಗ ಆವಾಗ ಏನೇನು ನಡೀತಾ ಇದೆ ನೀವು ಹಾಕ್ತಾ ಇದ್ರಿ.
ನೀವೇ ಅದನ್ನು ಬರಿಬೇಕು.
ವಾರಕ್ಕೆ ವಾರಕ್ಕೆ ಅಟ್ಲೀಸ್ಟ್ 3-4 ದಿವಸ ನಮ್ಗೆ ಸಿಗ್ತಾ ಇತ್ತು ನಿಮ್ಮದು ಪ್ರೆಸ್ ಕಾನ್ಫರೆನ್ಸ್ ಬಿಟ್ಬಿಡಿ, ಪ್ರೆಸ್ ನೋಟ್ಗಳು ಕಳಿಸ್ತಾ ಇದ್ರಿ ನೀವು.
ಅದು ಚರ್ಚೆ ಆಯ್ತು. ಪ್ರಜಾವಾಣಿಯವರು ನನಗೆ ನಿಮ್ದೊಬ್ಬರದೇ ನ್ಯೂಸ್ ಜಾಸ್ತಿ ಬರ್ತಾ ಇದೆ, ಅದಕ್ಕೆ ನಾವು ಹಾಕ್ತಾ ಇಲ್ಲ, ಬೇಜಾರು ಮಾಡ್ಕೋಬೇಡಿ ಅಂತಾನು ಹೇಳಿದ್ರು.
ಅಲ್ಲ, ಬರುತ್ತೆ ಅಕಾಡೆಮಿ
ಬೇರೆ ಅಕಾಡೆಮಿಯವರು ನಮ್ದೇನು ಬರ್ತಿಲ್ಲ, ಹಾಕಿ ಅವ್ರದೇ ಬರುತ್ತೆ ಅಂತಾನು ಹೇಳಿದ್ರು. ಸಿದ್ದರಾಮಯ್ಯ ಸಾಹೇಬರು 200 ಜನ ದಲಿತ ಮುಖಂಡರನ್ನ ಸಭೆ ಕರೆದಾಗ ಸಭೆಯಲ್ಲಿ ಕೂಗಾಡ್ತಿದ್ದಿದ್ದು ಏನಂದ್ರೆ, ಈ ಸರ್ಕಾರದಲ್ಲಿ ದಲಿತರ ಕೆಲಸ ಏನೂ ಆಗ್ತಾ ಇಲ್ಲ, ಆಗ್ತಿರೋದು ಒಂದೇ ಬಂಜಾರ ಅಕಾಡೆಮಿದು ಅಂದ್ರೆ, ಅವರ ಗಮನಕ್ಕೆ ಏನಂದ್ರೆ ಬಂಜಾರ ಅಕಾಡೆಮಿಗೆ ನೂರಾರು ಕೋಟಿ ಕೊಟ್ಬಿಟ್ಟಿದ್ದಾರೆ, ತುಂಬಾ ಕೆಲಸ ಮಾಡಿ. ನಾನೇನ್ ಮಾಡ್ತಿದ್ದೆ, ಈಗ ಸರ್ಕಾರಿ ಕಲಾ ಕಾಲೇಜಲ್ಲಿ ಕಸೂತಿ ಕಾರ್ಯಾಗಾರ ಮಾಡಿದಾಗ ನಾನೇ ಮಾರ್ಕೆಟ್ಗೆ ಹೋಗಿ ಹೋಲ್ಸೇಲ್ಗೆ ಹೋಗಿ ಅಲ್ಲಿ ಶ್ರೀರಾಮ್ಪುರಕ್ಕೆ ಹಳೆ ಬಟ್ಟೆ ನಾನೇ ತರ್ತಿದ್ದೆ, ಒಳ್ಳೆ ಕ್ವಾಲಿಟಿದು, ಬರೀ ಕಡಿಮೆ ದುಡ್ಡಲ್ಲಿ. ಹಂಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಜಾಗದಲ್ಲಿ ಸಾವಿರಾರು ರೂಪಾಯಿನಲ್ಲಿ ಒಳ್ಳೆ ಕೆಲಸ ಮಾಡ್ತಿದ್ದೆ. ನನಗೆಲ್ಲ ಗೊತ್ತಿತ್ತು. ನಾನು ಕಾಸ್ಟ್ಯೂಮ್ ಡಿಸೈನರ್ ಇದ್ದೆ, ಡ್ರಾಮಾ ಡೈರೆಕ್ಟರ್ ಇದ್ದೆ, ಡ್ರಾಮಾ ರೈಟರ್ ಇದ್ದೆ, ಸಾಹಿತಿ ಇದ್ದೆ, ಸಾಮಾಜಿಕ ಸಂಘಟಕ ಇದ್ದೆ, ಸಾಂಸ್ಕೃತಿಕ ಸಂಘಟಕ ಇದ್ದೆ. ನಾವೆಲ್ಲ ದೊಡ್ಡ ದೊಡ್ಡ ಬರಗೂರು ಕಂಬಾರರಂತ ರಾಷ್ಟ್ರಮಟ್ಟದ ಅಂತಾರಾಷ್ಟ್ರೀಯ ಉತ್ಸವಗಳು ಮಾಡಿದ್ವಿ. ಬಂಜಾರರಲ್ಲಿ ಎಲ್ಲ ಪ್ರಥಮಗಳು ಬಹುಶಃ ನಿಮ್ಗೆ ಗೊತ್ತಿಲ್ಲ, ನಾನು ಮಾಡಿರೋದು ಜಂಬುಕ್ಕಲ್ಲ. ಬಂಜಾರ ವಿದ್ಯಾರ್ಥಿ ವೇದಿಕೆ ಕಟ್ಟಿದ್ ನಾವು, ಬಂಜಾರ ನೌಕರರ ಸಂಘ ಕಟ್ಟಿದ್ ನಾವು, ಬಂಜಾರಲ್ಲಿ ಸಾಹಿತ್ಯ ಸಮ್ಮೇಳನ ರಾಷ್ಟ್ರಮಟ್ಟದಾಗ್ಲಿ, ಚಿತ್ರಕಲಾ ಸಮ್ಮೇಳನ ಆಗಲಿ, ನಾಟಕಗಳ ರಚನೆ ಆಗಲಿ, ಬಂಜಾರ ನಾಟಕ ಮಾಡಿರೋದಾಗ್ಲಿ, ಎಲ್ಲ ಥರದಲ್ಲೂ ನೀವು ನೋಡಿ ಎಲ್ಲವನ್ನ ಮಾಡಿ ಕೂಡ. ಆಮೇಲೆ ಈಗಿರೋ ರಾಜಕಾರಣಿಗಳು ಯಾರಿದಾರಲ್ಲ, ನಾನು ಚಿಕ್ಕ ಹುಡುಗ ಇದ್ರು PUC ನಾವೆಲ್ಲ ಸ್ಟೂಡೆಂಟಿಂದಾನು ನ್ಯೂ ಫೋರ್ಟಿಂದ ಸ್ಟೂಡೆಂಟ್ ಲೀಡರ್ ಆಗಿ ಬಂದವರು. ನನ್ನ ಜೊತೆಯವರು ಎಲ್ಲರೂ ಇವತ್ತು ಸಚಿವರಾಗಿದ್ದಾರೆ, MLAಗಳಾಗಿದ್ದಾರೆ, ಎಲ್ಲ ದೊಡ್ಡ. ನಾನೊಬ್ಬನೇ ಆಗಿರಲಿಲ್ಲ, ಯಾಕಂದ್ರೆ ನನಗೆ ಹೊಟ್ಟೆಪಾಡಿಗಾಗಿ ಸರ್ಕಾರಿ ಉದ್ಯೋಗ ಬೇಕಾಗಿತ್ತು, ಹೋಗಿದ್ದೆ. ಸಿನಿಮಾದಲ್ಲಿ ಹೀರೋ ಆಗೋ ಅವಕಾಶಗಳು ಇತ್ತು, ನಟನೆ ಮಾಡ್ತಿದ್ದೆ, ನೀವೆಲ್ಲ ನೋಡಿದ್ದೀರಿ, ಈಗಲೂ ಮಾಡ್ತಾ ಇದ್ದೀನಿ. ಈ ಥರದ್ದೆಲ್ಲ ಬಿಟ್ಟು ನಾನು ಸಿದ್ದರಾಮಯ್ಯ ಸಾಹೇಬರು ನನಗೊಂದು ಅವಕಾಶ, ನನ್ನ ಕ್ವಾಲಿಫಿಕೇಷನ್ಗೆ ನನ್ಗೆ ತುಂಬ ದುಃಖ ಆಗಿತ್ತು, ಎಲ್ಲ ಕಡೆ ಅನ್ಯಾಯ ಆಗಿದ್ದಾಗ ಕೊನೇ ಘಟ್ಟದಲ್ಲಿ ಈಗ 58 ವರ್ಷ ನನ್ನ ರನ್ನಿಂಗು, ಈಗಾದರೂ ಒಂದು ಅವಕಾಶ ಸಿಕ್ತಲ್ಲ ಅಂತ ಅವ್ರ ಬಗ್ಗೆ ತುಂಬ ಹಿರಿಯ ಗೌರವ ಇವತ್ತಿಗೂ ಇದೆ, ನಾಳೆನೂ ಇರುತ್ತೆ, ಯಾವತ್ತಿಗೂ ಇರುತ್ತೆ ಸಿದ್ದರಾಮಯ್ಯ ಬಗ್ಗೆ.
ಅಲ್ಲ, ಸಿದ್ದರಾಮಯ್ಯನವರು ನಿಮ್ಮ ಪರವಾಗಿದ್ದರು, ಆದರೆ ಐದಾರು ಆದರೆ ರದ್ದಾಗಕ್ಕೆ ಹೆಂಗೆ?
ಇದಾರೆ, ಮಿಸ್ಗೈಡ್ ಮಾಡಿದ್ದಾರೆ, ಮಿಸ್ಗೈಡ್ ಅದೇ, ಅದನ್ನ ಕ್ಲಾರಿಫಿಕೇಶನ್ ಅವರೇ ಮಾಡಬೇಕು ಸಿದ್ದರಾಮಯ್ಯ, ಇನ್ಯಾರು ನೀವು ವೆರಿಫಿಕೇಶನ್ ಮಾಡಿ, ನಿಮ್ಮ ಕೈಲಿ ಇಂಟೆಲಿಜೆನ್ಸ್ ರಿಪೋರ್ಟ್ ಕೊಡೋರಿದ್ದಾರೆ, ಆಮೇಲೆ ಯಾರು ಸುಳ್ಳು ಹೇಳಿದ್ದಾರೆ, ಆಮೇಲೆ ಯಾವುದೋ ನಾವು ಭಾಷಣದಲ್ಲಿ ಈಗ ಹಿಂದೆ ಮುಂದೆ ಮಾತಾಡಿದ್ಬಿಟ್ಟು ಮಧ್ಯದಲ್ಲಿ ಮಾತಾಡಿರೋದನ್ನ ಎಡಿಟ್ ಮಾಡಿ ತಗೊಂಡೋಗಿ ತೋರಿಸಿರೋ ಸಂದರ್ಭಗಳು ಇರ್ತವೆ.
ಅವರೇ ಸೈನ್ ಅವರೇ ಮಾಡಬೇಕು, ಬೇರೆಯವ್ರ ಹೆಸರೇ ಇಲ್ಲ. ಅಲ್ಲ, ಯಾಕೆ ಹಿಂಗಾಯ್ತು ಅಂತ?
ನಾವ್ಯಾವುದೋ ನಮ್ಮ ಸಂಘಟನೆ ಮಾಡಿದಾಗ ಸಮಾಜವನ್ನ ಸರ್ಕಾರಗಳು ಇವೆಲ್ಲ ಬಿಟ್ಟು ನಾವು ವೈಯಕ್ತಿಕವಾಗಿ ಮಾತಾಡಿರ್ತೀವಲ್ಲ ವೈಯಕ್ತಿಕ ಸಭೆಗಳಲ್ಲಿ, ಅದನ್ನ ಕಟ್ ಅಂಡ್ ಪೇಸ್ಟ್ ಮಾಡಿ ತೋರಿಸಿರೋ ಸಾಧ್ಯತೆಗಳು ಈಗಲ್ಲ ನಾಯಕರಂತ ಗುರುತಿಸ್ಕೊಂಡು ಫೇಕ್ ನಾಯಕರುಗಳು ತೋರಿಸಿರ್ತಾರೆ.
ನೀವೇನು ಮಾತಾಡಿದ್ರ ಸರ್? ಅಲ್ಲ, ಏನು ಅಲ್ಲ, ಸರ್ಕಾರದ ವಿರುದ್ಧ ಏನಾದ್ರು ಮಾತಾಡಿದ್ರಾ?
ಅಲ್ಲ, ನೀವು ಮಾತಾಡಿರೋದು ಕಟ್ ಮಾಡಿರೋದಂದ್ರೆ
ನಾನು ಒಂದು ಹೇಳ್ತೀನಿ, ಇಲ್ಲೂ ಹೇಳ್ತೀನಿ, ನಾಳೆನೂ ಹೇಳ್ತೀನಿ. ನೋಡ್ರಿ, ಬೇರೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಅವರ ಮಠಗಳಲ್ಲಿ ಹೋಗ್ಬಿಟ್ಟು ಜಾತಿ ಪಕ್ಷ ಬಿಟ್ಟು ಸಮುದಾಯದ ಹಿತದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನೀವುಗಳು ಯಾಕೆ ಕಿತ್ತಾಡ್ತೀರಿ? ನೀವು ಬಿಜೆಪಿನಲ್ಲಿ ಲೀಡರ್ ಆಗ್ಬೇಕು ಅಂತ ಸಮುದಾಯನ ಮಿಸ್ಯೂಸ್ ಮಾಡ್ತೀರಿ, ನೀವು ಕಾಂಗ್ರೆಸ್ ಅಲ್ಲಿ ಲೀಡರ್ ಆಗ್ಬೇಕು ಅಂತ ಮಿಸ್ಯೂಸ್ ಮಾಡ್ತಾ ಇದ್ದೀರಿ. ಎಲ್ಲ ಒಂದಾಗಿ ಸಮುದಾಯದ ಕೆಲಸ ಮಾಡಿ. ಒಬ್ಬ ಚಿಂತಕನಾಗಿ ನಾನು ಹೇಳ್ಬೇಕು ಅದನ್ನ, ಒಬ್ಬ ಪ್ರಗತಿಪರ ಚಿಂತಕನಾಗಿ ನಾನು ಹೇಳ್ತಿರ್ತೀನಿ, ರಾಜಕಾರಣಿಯಾಗಿ ಹೇಳಕ್ಕಾಗಲ್ಲ ನಾನು, ಯಾಕಂದ್ರೆ ನಾನು ರಾಜಕಾರಣಿ ಅಲ್ಲ. ಒಬ್ಬ ಅಕಾಡೆಮಿಯ ಚೇರ್ಮನ್ನು ಚಿಂತಕ ಅಂತ ನಮ್ಮನ್ನ ಒಂದು ಜವಾಬ್ದಾರಿ ಕೊಟ್ಟಾಗ ನಾವು ಚಿಂತನೆ ಸಮಾಜಮುಖಿಯಾಗಿರ್ಬೇಕು, ಪ್ರಗತಿಪರವಾಗಿರ್ಬೇಕು, ಸಮುದಾಯನ ಬೆಳೆಸೋದು, ಸಮುದಾಯದಲ್ಲಿರೋ ಪ್ರತಿಭೆಗಳನ್ನ ಮೇಲಕ್ಕೆ ತರೋದು. ರಾಜಕೀಯದಲ್ಲಿ ನಾವು ರಾಜಕೀಯ ಮಾಡಲೇಬೇಕಾಗತ್ತೆ, ಯಾಕಂದ್ರೆ ಅಲ್ಲಿ ಪ್ರಗತಿಗಿನ್ನ ರಾಜಕೀಯ ಮುಖ್ಯ ಆಗಿರುತ್ತೆ. ನಿಮಗೂ ಗೊತ್ತು, ಅದು ನಿಮಗೂ ಗೊತ್ತು. ನಾವು ರಾಜಕಾರಣಿಗಳಲ್ಲ, ಸಾಹಿತಿಗಳು, ಕಲಾವಿದರು ಯಾವತ್ತೂ ಸಮಾಜಮುಖಿಯಾಗಿರ್ತೀವಿ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಆ ಸೂಕ್ಷ್ಮತೆ ಇದೆ, ಆದರೂ ಪಕ್ಷದ ದೃಷ್ಟಿನಲ್ಲಿ ಅವರು ಇಷ್ಟ ಇಲ್ಲದೆ ಇದ್ರೂ ಬೈಬೇಕಾಗತ್ತೆ. ಈಗ ಬಿಜೆಪಿಲಿ ಇರುವಂಥವ್ರು ಸಿದ್ದರಾಮಯ್ಯ ಸಾಹೇಬರು ಒಳ್ಳೆತನ ಗೊತ್ತಿದ್ರು ಬೈತಾರೆ, ಆಮೇಲೆ ಪರ್ಸನಲ್ ಆಗಿ ಬಂದಾಗ ಕಾಲಿಗೆ ಬೀಳ್ತಾರೆ, ಗೌರವ ಕೊಡ್ತಾರೆ. ಇದೆಲ್ಲ ನಾವು ನೋಡಿರೋದು. ಹಾಗಾಗಿ ನಾವು ಸಮುದಾಯದ ಹಿತದಲ್ಲಿ ಇರಪ್ಪ ನೀವು ಅಂತ ಹೇಳಿರ್ತೀವಿ. ಆ ಮಧ್ಯದಲ್ಲಿ ಹೇಳಿದನ್ನ ಕಟ್ ಪೇಸ್ಟ್ ಮಾಡಿ ಏನಾದ್ರು ತೋರಿಸಿದಾರೋ ಈ ಥರದ ಅನುಮಾನ ಅಷ್ಟೇ, ನನ್ನ ಅನುಮಾನ ಅದು. ಈ ಥರ ಬಿಟ್ರೆ ಇನ್ಯಾವ ನಾನು ಗೊಂದಲಗಳು ಮಾಡಿಲ್ಲ. ಇಷ್ಟು ನನ್ನ ಸಮರ್ಥನೆ. ನನ್ನ ಪರವಾಗಿ ಮಹಿಳಾ ಹೋರಾಟಗಾರ್ತಿಯವರು ಇದ್ದಾರೆ, ರೇವತಿ ರಾಜ್ ಅವರು.
ನೀವೇ ನೇರವಾಗಿ ಭೇಟಿ ಮಾಡಿ ಹೇಳ್ಬೋದಲ್ಲ.
ಹೇಳಿದ್ದೀನಿ, ಮೊನ್ನೆ ಕೊಟ್ಟೆ. ಈಗ ರಾಜ್ಯೋತ್ಸವ ಸಭೆ ಟೈಮ್ ಬಂದಿದ್ಯಾ ನೀನು, ಕೊಟ್ಟು ಹೋಗು ನೋಡ್ತೀನಿ, ಪರಿಶೀಲಿಸಿ ಸರ್ ಅಂದೆ. ಆಯ್ತು ಹೋಗೋ, ನೋಡ್ತೀನಿ, ಟೈಮ್ ಇಲ್ಲ ಈಗ ಅಂತ ಕಳಿಸಿದ್ರು. ಆಮೇಲೆ ಸಂಬಂಧಪಟ್ಟ PS ಗಳಿಗೆಲ್ಲ ಮುಂಚಿತವಾಗಿ ಈ ಥರದ್ದೊಂದು ಅರ್ಜಿ ಬರೋ ಸಾಧ್ಯತೆ ಇದೆ ನನ್ನ ಮೇಲೆ ನೋಡಿ ಅಂತ ಮುಂಚಿತವಾಗಿ ಏನೇನು ನಡೆದಿದೆ ಘಟನೆಗಳು ಬರೆದು ಕೊಟ್ಟಿದ್ದೀನಿ, ಎಲ್ಲ ಮಾಡಿದ್ದೀನಿ. ಆದರೆ ನನಗೆ ಈ ಥರ ಆರೋಪ ಮಾಡ್ತಾ ಇದ್ದಾನೆ ಮೀಡಿಯಾಲ್ ಹೋಗಿ ಅನ್ನೋ ಕೆಟ್ಟ ಹೆಸರು ಬರಬಾರ್ದು ಅನ್ನೋದನ್ನು ನಾನು ನಿಮ್ಮಲ್ಲಿ ಪರ್ಸ್ನಲ್ ಆಗಿ ಆಫ್ the record request ಮಾಡ್ಕೊಳ್ಳೋದು. ನನ್ನ ಪರವಾಗಿ ಸಹಜವಾದ ಕಾಳಜಿಯಿಂದ ಅವರು ಪರಿಶೀಲನೆ ಮಾಡೋ ಹಾಗೆ ನೀವು ಏನಾದರೂ ಸುದ್ದಿ ಮಾಡಬೇಕು ಅನ್ನೋದು ನನ್ನ ಒತ್ತಾಯ. ನನ್ನ ಪರವಾಗಿ ಇದ್ದಾರೆ. ನಾನಿಲ್ಲಿ ಯಾವ ಪಕ್ಷವನ್ನು ಯಾರನ್ನೂ ಬ್ಲೇಮ್ ಮಾಡಲ್ಲ, ಅವರು ಹೇಳಿದ್ನ ಸ್ವಾಗತಿಸ್ತೀನಿ. ಈಗ ರೇವತಿ ರಾಜ್ ಅವರು ನಿಮ್ಗೆ ಪರಿಚಯ ಇದ್ದಾರೆ, ಹೋರಾಟಗಾರರು. ಕಲಾವಿದರ ಸಂಘದಿಂದ ನಾಗೇಶ್ ಅವರಿದ್ದಾರೆ, ಪ್ರೊಫೆಸರ್ಗಳ ಪ್ರತಿನಿಧಿಯಾಗಿ ಸರ್ಕಾರಿ ಕಲಾ ಕಾಲೇಜಿನ ಪ್ರೊಫೆಸರ್ ಸುರೇಂದ್ರ ಅವರಿದ್ದಾರೆ. ಒಂದೊಂದೇ ಮಾತಾಡ್ತಾರೆ.
ಪ್ರೆಸ್ ಮೀಟ್ಗೆ ಸ್ವಲ್ಪ ತಡವಾಗಿ ಬಂದಿದ್ದಕ್ಕೆ ನಿಮ್ಮ ಎಲ್ಲ ಮಾಧ್ಯಮ ಬಂಧುಗಳಲ್ಲಿ ಕ್ಷಮೆ ಯಾಚಿಸ್ತಾ, ಮುಖ್ಯವಾಗಿ ಏನು ಗೋವಿಂದ ಸ್ವಾಮಿ ಅವರು, ಯಾರು ಗೋವಿಂದ ಸ್ವಾಮಿ ಅವರು ಬಹಳ ನಾವು ಹೋರಾಟದ ಒಡನಾಡಿ ಅಂತಾನೆ ನಾವು ಅವ್ರನ್ನ ಪ್ರತಿಯೊಬ್ಬರು ನಾವು ಬಿಂಬಿಸುವಂಥದ್ದು. ಯಾಕಂದರೆ ಅವರು ಎಲ್ಲ ರಂಗಗಳಲ್ಲಿಯೂ ಬಹಳ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಂಥದ್ದು. ಮೂಲ ನಿವಾಸಿ ಮಹಾ ಒಕ್ಕೂಟ ಅಂತ ನಮ್ದೆಲ್ಲ ಒಂದು 20-30 ಸಂಘಟನೆಗಳು ಸೇರಿ ಒಂದು ಒಕ್ಕೂಟವನ್ನು ಮಾಡಿದ್ವಿ. ಆ ಒಕ್ಕೂಟದಲ್ಲಿ ಬಹಳ ಸಕ್ರಿಯವಾಗಿ ಎಲ್ಲ ಹೋರಾಟಗಳಲ್ಲೂ ಸಹ ಅವರು ಮುಂಚೂಣಿನಲ್ಲಿದ್ದಂಥವರು. ಅವರಿಗೆ ತಳ ಸಮುದಾಯದ ಕಾಳಜಿ ಗೊತ್ತು, ಏನು ಬಡತನದಲ್ಲಿ ಯಾವ ರೀತಿ ಒಂದು ಸಮುದಾಯಗಳು, ಅಸ್ಪೃಶ್ಯ ಸಮುದಾಯಗಳಿರ್ಬೋದು, ಯಾವ್ಯಾವ ರೀತಿ ನೋವನ್ನು ಅನುಭವಿಸ್ತಾ ಇದ್ದಾರೆ, ಅವರ ನೋವಿಗೆ ಧ್ವನಿಯಾಗೋದ್ರಲ್ಲಿ ಮುಂಚೂಣಿನಲ್ಲಿದ್ದಂಥವ್ರು.
ಎಲ್ಲರೂ ಒಟ್ಟೊಟ್ಟಿಗೆ ಹೋರಾಟ ಮಾಡಿದಂಥವ್ರು ಬಹಳ ಕಾಲಗಳಿಂದ. ಅಂಥ ಇದರಲ್ಲಿ ನಮ್ಮಲ್ಲಿ ಒಬ್ಬರಾಗಿ ನಾವುಗಳು ಇನ್ನೂ ಹೋರಾಟ ಮಾಡ್ಕೊಂಡು ಬೀದಿನಲ್ಲೇ ಇದ್ದೀವಿ. ನಮ್ಮಲ್ಲಿ ಒಬ್ಬರು ಅವರು ಅವ್ರಿಗೆ ಯಾವಾಗಲೂ ಸಿಗ್ಬೇಕಾಗಿದ್ದು ಒಂದು ಪೋಸ್ಟು ಆ ಅನೌನ್ಸ್ ಆದಾಗ ನಾವೆಲ್ಲ ಹೋಗಿ ಒಂದು ಹಾರ ಹಾಕಿ ಖುಷಿ ಹಂಚ್ಕೊಂಡ್ವಿ. ಹೇಗೆ ಅಂದರೆ, ಸರ್ ಎಷ್ಟು ಯಾವಾಗಲೂ ಮುಂಚೆನೇ ಸಿಗಬೇಕಾಗಿತ್ತು, ಅಟ್ಲೀಸ್ಟ್ ತಡವಾಗಾದರೂ ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಗುರುತಿಸಿ ನಿಮಗೊಂದು ಸ್ಥಾನವನ್ನು ಕೊಟ್ಟಿದ್ದಾರೆ, ಅದಕ್ಕೆ ನ್ಯಾಯ ಖಂಡಿತ ಸಲ್ಲಿಸ್ತೀರಾ, ಹಿಂದೆಂದೂ ಆಗದೆ ಇರೋಷ್ಟು ಅದ್ಭುತವಾಗಿ ನೀವು ಕೆಲಸ ಮಾಡ್ತೀರಾ, ಆ ಇಲಾಖೆಗೆ ಅಂತಂದರೆ ನಿಮ್ಮ ಹೆಸರಿರೋ ಥರ ನೀವು ವರ್ಕ್ ಮಾಡ್ತೀರಾ ಅನ್ನೋದು ನಾವೆಲ್ಲರೂ ಆಸೆ ಪಟ್ಕೊಂಡೇನೆ ಹೋಗಿ ಎಲ್ಲ ಒಂದು ವಿಶ್ ಮಾಡಿ ಬಂದ್ವಿ. ಹಾಗೆ ಭಾಳ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ರು. ಎಲ್ಲ ಒಂದು ಕೃತಜ್ಞತೆ ಇತ್ತು ನಮ್ಮ ಹೋರಾಟಗಾರರಿಗೆ. ನಮ್ಮಲ್ಲೊಬ್ಬರನ್ನ ಆಯ್ಕೆ ಮಾಡಿದ್ರಲ್ಲ, ನಾವಿರೋದು ಬೇರೆ ಅಲ್ಲ, ಅವರಿರೋದು ಬೇರೆ ಅಲ್ಲ. ಮಹಿಳೆಯರ ಪರವಾಗಿನೂ ಅವ್ರದ್ದು ಅಷ್ಟು ಹೋರಾಟಗಳಿದ್ದಾವೆ. ಎಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲ, ಎಲ್ಲಿಯೂ ಒಂದು ಕರಪ್ಷನ್ ಇಲ್ಲ, ಯಾವುದೇ ರೀತಿನಲ್ಲಿ ಒಂದು ಅಧ್ಯಕ್ಷರು ಮಾಡಿದ್ರು ಅಂತ ಅದೇನೋ ಮಾಡಬೇಡ ಆ ಥರದ್ದು ಯಾವುದೇ ಮನಸ್ಥಿತಿ ಇಷ್ಟು ವರ್ಷಗಳಲ್ಲಿ, ಬಹಳಷ್ಟು ವರ್ಷಗಳಿಂದ ಗೊತ್ತು, ಎಲ್ಲಿಯೂ ಆ ಥರದ ವ್ಯಕ್ತಿತ್ವ ನಾವು ನೋಡಲೇ ಇಲ್ಲ. ಹಾಗಾಗಿ ಒಂದು ಬಡ ಕುಟುಂಬದ ಒಬ್ಬ ಪ್ರಾಮಾಣಿಕ ಹೋರಾಟಗಾರರು, ಎಜುಕೇಶನಲಿಸ್ಟು, ಅಷ್ಟೊಂದು ಓದ್ಕೊಂಡಿದ್ದಾರೆ, ಅಷ್ಟೊಂದು ಡಿಗ್ರಿಗಳು ತಗೊಂಡಿದ್ದಾರೆ, ಜೊತೆಗೆ ಲಾನು ಸಹ ಮಾಡ್ಕೊಂಡಿದ್ದಾರೆ. ಅಂಥ ಒಬ್ಬ ವ್ಯಕ್ತಿಗೆ ನೀವು ಒಂದು ಸಾಧಾರಣವಾಗಿ ಯಾವುದೇ ರೆಫರೆನ್ಸ್ ಇಲ್ಲದೆ, ಯಾವುದೇ ಇನ್ಫ್ಲೂಯೆನ್ಸ್ ಇಲ್ದಂಗೆ ನೀವು ಒಂದು ಆ ಸ್ಥಾನಮಾನಗಳನ್ನ ಕೊಟ್ರಿ ಅನ್ನುವಾಗ ನಾವು ಬಹಳ ನಿಮ್ಮನ್ನ ಬಹಳ ಕೃತಜ್ಞತಾಪೂರ್ವಕವಾಗಿ ಇದು ಮಾಡ್ಕೊಂಡಿದ್ವಿ. ಈಗ ಯಾರ ಮಾತುಗಳಿಂದ ಯಾವುದೋ ಒಂದು ಇದ್ದೇ ಇರ್ತಾರೆ ಸಮುದಾಯದಲ್ಲಿ, ಅವರು ಸಹ ಆ ಪಾತ್ರೆ ಆ ಒಂದು ಪೋಸ್ಟ್ಗೆ ಒಂದು ಆಕಾಂಕ್ಷಿಗಳಾಗಿರ್ತಾರೆ. ಆ ವಿಚಾರದಲ್ಲಿ ಅವರು ಬಂದ್ಬಿಟ್ಟು ಇವ್ರನ್ನ ಸರಿಸಿದಾಗ ಅವ್ರಿಗೆ ಅವಕಾಶ ಸಿಗ್ಬೋದು ಅನ್ನೋ ನಿಟ್ಟಿನಲ್ಲಿ, ಇಲ್ಲ ಇವ್ರು ಮಾಡೋ ಒಳ್ಳೆ ಕೆಲಸ ಅವ್ರುಗಳೆಲ್ಲ ಸೈಡಿಗೆ ಸರ್ದೋಗ್ತಾರೆ ಅನ್ನೋ ವಿಚಾರಗಳಲ್ಲಿ ಇವ್ರ ಮೇಲೆ ಇಲ್ಲ ಸಲ್ಲದ ಏನಾದರೂ ಆರೋಪಗಳು ಮಾಡಿರ್ಬೋದು. ಆದರೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ತಮ್ಮ ಮಾಧ್ಯಮಗಳ ಮುಖಾಂತರ ಆರೋಪಗಳು ಯಾವತ್ತಿದ್ರೂ ಆರೋಪಗಳಷ್ಟೇ, ಆದರೆ ಆಧಾರ ಸಹಿತವಾಗಿ ಪ್ರತಿಯೊಂದನ್ನು ಸಹ ಜನಗಳ ಕಣ್ಣಲ್ಲಿ, ಮೀಡಿಯಾದಲ್ಲಿ, ಪೇಪರ್ಗಳಲ್ಲಿ, ಎಲ್ಲರ ಬಾಯಿಗಳಲ್ಲೂ ಇದೆ ಹೇಗೆ ಕೆಲಸ ಮಾಡಿದ್ದಾರೆ ಅನ್ನೋದು. ತಾವು ಒಮ್ಮೆ ಒಂದು ಅವಕಾಶ ಮಾಡಿಕೊಟ್ಟು ಆ ಎಲ್ಲವನ್ನ ಡಾಕ್ಯುಮೆಂಟ್ ಸಮೇತ ಪರಿಶೀಲನೆ ಮಾಡಿ ನಮಗೂ ಸಹ ಒಂದು ಕಮಿಟಿಯನ್ನ ಮಾತಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ, ಸಮಯ ಬಹಳ ಆಗಿರೋದ್ರಿಂದ ಇನ್ನು ನೆಕ್ಸ್ಟ್ ಟೀಮನ್ನು ವೇಟ್ ಮಾಡ್ತಾ ಇದ್ದಾರೆ, ಎರಡೆರಡು ಮಾತಾಡ್ಬಿಡ್ತೀವಿ. ಹಾಗಾಗಿ ದಯಮಾಡಿ ಒಂದು ಅವಕಾಶ ಮಾಡಿ ಮತ್ತೆ ಪರಿಶೀಲನೆ ಮಾಡಿ ಅವರಿಗೆ ಮುಂದುವರಿಸಬೇಕು ಅಂತ ಕೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಜೈ ಭೀಮ್.
ಈಗ ನಾಗೇಶ್ ಅವರು ಹೋರಾಟಗಾರರು ಮತ್ತೆ ಕಲಾವಿದರು.
ಆತ್ಮೀಯ ಪತ್ರಕರ್ತ ಮಿತ್ರರೇ, ಒಂದು ನಿಮಿಷದಲ್ಲಿ ನನ್ನ ಮಾತು ಮುಗಿಸ್ತೀನಿ. ನಾನು ಸರ್ಕಾರದ ಈ ನಡೆಯನ್ನು ಸಾಹಿತಿ ಮತ್ತು ಕಲಾವಿದರ ಪರವಾಗಿ ಖಂಡಿಸ್ತೀನಿ. ಯಾಕಂದರೆ AR Govinda ಸ್ವಾಮಿಯವರು ತುಂಬ ಪ್ರಾಮಾಣಿಕ ಮತ್ತು ದಕ್ಷ ಕಾರ್ಯನಿರ್ವಾಹಕರು. ಅವರೇನು ಅಕಾಡೆಮಿಯ ಜವಾಬ್ದಾರಿಯನ್ನು ತಗೊಂಡಿದ್ರು, ಅದನ್ನು ಭಾಳ ಜವಾಬ್ದಾರಿಯುತವಾಗಿ ನಾವು ಖುದ್ದಾಗಿ ಗಮನಿಸಿದ್ದಂಥದ್ದು. ಒಬ್ಬ ಕಲಾವಿದನಾಗಿ, ಸಾಹಿತಿಯಾಗಿ ಅವರನ್ನ ಭಾಳ ಹತ್ರದಿಂದ ಸುಮಾರು ಒಂದು 20 ವರ್ಷದ ಒಡನಾಟದ ಹೋರಾಟದ ಸಂಗಾತಿ ಕೂಡ, ಹಾಗೆ ಕಲಾವಿದರಾಗಿ ಮತ್ತು ಚಿಂತಕರಾಗಿ, ರಂಗಕರ್ಮಿಯಾಗಿ, ರಂಗ ನಿರ್ದೇಶಕರಾಗಿ ನಾವು ಹತ್ರದಿಂದ ನೋಡಿದಂಥದ್ದು. ಸೊ ಅವರು ಬಹಳ ಚೆನ್ನಾಗಿ ಅವ್ರು ಕೊಟ್ಟಂಥ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ರು. ಆದರೆ ಸರ್ಕಾರ ಏಕಾಏಕಿ ಈ ರೀತಿ ನಿರ್ಧಾರವನ್ನು ತಗೊಂಡು ಅವರನ್ನು ಆ ಸ್ಥಾನಮಾನದಿಂದ ಕೆಳಗಿಳಿಸಿರ್ತಕ್ಕಂಥದ್ದು ನಿಜವಾಗಿಯೂ ಒಂದು ನಮಗೆಲ್ಲ ಒಂದು ರೀತಿ ಅಸಮಾಧಾನ ಆಗಿದೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಮರುಪರಿಶೀಲನೆ ಮಾಡಿ ಅವರನ್ನು ಯಥಾಸ್ಥಿತಿ ಮುಂದುವರಿಸಿ. ಯಾಕಂದರೆ ಪ್ರಾಮಾಣಿಕ ವ್ಯಕ್ತಿ, ಆ ಕಾರಣಕ್ಕಾಗಿ ಕಲಾವಿದರಾಗಿ, ಕಲಾವಿದರ ಒಕ್ಕೂಟದ ಪ್ರತಿನಿಧಿಯಾಗಿ ನಾನು ಅವರನ್ನು ಬೆಂಬಲಿಸುವಂಥದ್ದು ನನ್ನ ಕರ್ತವ್ಯ. ಯಾಕಂದರೆ ಭಾಳ ಹತ್ರದಿಂದ ಅವರನ್ನು ನೋಡಿರೋದ್ರಿಂದ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಪರಿಶೀಲಿಸಿ ಮತ್ತೆ ಅವರನ್ನು ಈ ಬಂಜಾರ ಮತ್ತು ಭಾಷಾ ಸಂಸ್ಕೃತಿ ಅಕಾಡೆಮಿಯಲ್ಲಿ ಮುಂದುವರಿಸಬೇಕು. ಮತ್ತು ತುಂಬ ಒಬ್ಬ ಜ್ಞಾನಿ, ಆ ಅಕಾಡೆಮಿಗೆ ಯಾರನ್ನೋ ತಂದು ಕೂರಿಸಿದ್ರೆ ಅಲ್ಲಿ ಕೆಲಸ ಆಗಲ್ಲ, ಒಬ್ಬ ಸ್ಕಾಲರ್ಗೆ ಮಾತ್ರ ಅದನ್ನು ನಿರ್ವಹಿಸಲಿಕ್ಕೆ ಸಾಧ್ಯ. ಅಂತ ಒಳ್ಳೆ ಸ್ಕಾಲರು, ಚಿಂತಕ, ವಿಚಾರವಂತ ಮತ್ತೆ ದಕ್ಷ ಪ್ರಾಮಾಣಿಕ ಕೆಲಸಗಾರ, ಅವರನ್ನ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಮುಂದುವರಿಸಿ ಅಂತ ಕೇಳ್ಕೊಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಗೋವಿಂದ ಸ್ವಾಮಿ ಅವರ ಜೀವನ, ಅವರ ಸಾಧನೆ ತೆರೆದ ಪುಸ್ತಕ. He doesn't require any testimony, doesn't require to prove anything, and he has done everything and the society is seeing. ನಾನೊಬ್ಬ ಕಾಲೇಜು ಉಪನ್ಯಾಸನಾಗಿ ಹೇಳೋದು ಇಷ್ಟೇ, ಇವರು ನಮ್ಮ ಕಾಲೇಜಿನಲ್ಲಿ ಬಂಜಾರ ಏನು ಕಸೂತಿ ಕಾರ್ಯಾಗಾರ ಶುರು ಮಾಡಿದ್ದು ಇಡೀ ಕರ್ನಾಟಕದ ಮೂಲೆ ಮೂಲೆಗೆ ಹೋಯ್ತು. ಈ ಒಂದು ಸಂಸ್ಕೃತಿ ಒಂದು ಮಾರ್ಜಿನಲೈಸ್ಡ್ ಆಗಿಬಿಟ್ಟಿತ್ತು. ಸೊ ಇವು ಎಷ್ಟು ಚೆನ್ನಾಗಿ ಮುಂದುವರ್ಸ್ಕೊಂಡು ತಂದಿದ್ದಾರೆ ಇಲ್ಲಿ ತನಕ ಅಂತಂದರೆ ಬಹುಶಃ ಇತಿಹಾಸದಲ್ಲಿ ಯಾರೂ ಮಾಡಿರ್ಲಿಕ್ಕಿಲ್ಲ ನಮ್ಮ ಒಂದು ಬಂಜಾರ ಅಕಾಡೆಮಿನಲ್ಲಿ. ಸೊ ಹೀಗಾಗಿ Govind Swami is a right person, deserving person, talented person, and I don't think anybody can replace him. And my appeal to the authorities to reinstate him and negate all the allegation. I know him from past 20 years. ನಮ್ಮ ಕಾಲೇಜು ಅವರ ಆಫೀಸ್ ಪಕ್ಕದಲ್ಲೇ, ದಿನ ಮಧ್ಯಾಹ್ನ ಊಟ ಒಟ್ಟಿಗೆ ಮಾಡ್ತಿದ್ವಿ, ಹೋಗ್ತಿದ್ವಿ, ಬರ್ತಿದ್ವಿ. So I know him in and out. So I think this vested interest are playing prank here, and I appeal to the CM to reinstate Govind Swami. Thank you.
ಎಲ್ರಿಗೂ ಧನ್ಯವಾದ ಹೇಳ್ತೀನಿ ಸರ್. ನಿಮ್ಮ ಸಹಕಾರ ನಮ್ಮ ಮೇಲೆ ಹಾಗೆ ಇರಲಿ.
911 324 3344. ಬೇಗ ಬಂದ್ಬಿಡಿ ಸರ್. ವಡ್ಡಗೆರೆ ನಾಗರಾಜ್ ಅವರು ಬಂದರು, ಬೇರೆಯವ್ರ ಟೈಮ್ ಆಗಿದೆ. ಹಿಂಗೆ ಎರಡು ಮಾತು ಹೇಳ್ಬಿಡಿ ಬನ್ನಿ. ವಡ್ಡಗೆರೆ ಅವ್ರಿಗೆ ಮೈಕು. ಸರ್, ಸಾರಿ, ಬಂದ್ಬಿಡಿ ಸರ್ ನೀವು. 9113243344.
ಬನ್ನಿ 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 ಈ ಕಡೆ.
ಟೈಮ್ ಆಗೋಗಿದೆ, ಬೇಗ ಒಂದೇ ಮಾತು ಹೇಳಿ.
ಎಲ್ಲರಿಗೂ ನಮಸ್ಕಾರ. ಈಗ.